ವಿಶೇಷವಾಗಿ ಹೆಚ್ಚಾಗಿ ತುಂಬ ಕಾಣುವಂಥದ್ದು ಹೇಮಂತ ಋತುವಿನ ವರ್ಣನೆ. ಅದು ವಿವರವಾಗಿ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ ರಾಮ ಲಕ್ಷ್ಮಣ ಸೀತೆಯರು ಆನಂದವಾಗಿ ಎಂಜಾಯ್ ಮಾಡ್ತಿರ್ತಾರೆ ಕಾಡಲ್ಲಿ. ಅವರೇನು ಅಳ್ತಾ ಕೂತ್ಕೊಳ್ಳಲ್ಲ ಹದಿನಾಲ್ಕು ವರ್ಷ. ಅಳೋದು ಒಬ್ಬ ಸಕಾರಾತ್ಮಕ ಚಿಂತಕನ ಸ್ವಭಾವವಲ್ಲ, ಆಪ್ಟಿಮಿಸ್ಟ್ ಅಲ್ಲ. ಏನೋ ಆಗುತ್ತೆ ಜೀವನದಲ್ಲಿ, ಏನೋ ಬರುತ್ತೆ, ಏನೋ ಹೋಗುತ್ತೆ, ಒಂದ್ಸಲ ಪುರಸ್ಕಾರ ಸಿಕ್ಕತ್ತೆ, ಒಂದ್ಸಲ ತಿರಸ್ಕಾರ ಸಿಕ್ಕತ್ತೆ. ಯಾಕೆ ಹೀಗಾಯಿತು ಅಂತ ಉತ್ತರ ಸಿಕ್ಕರೆ ಉತ್ತರ ಕೇಳಿದಾಗ ಬರೋದಿಲ್ಲ. ಕೆಲವೊಮ್ಮೆ ನಮಗಾಗುವ ಪುರಸ್ಕಾರಕ್ಕಾಗಲಿ ತಿರಸ್ಕಾರಕ್ಕಾಗಲಿ ನಿರ್ದಿಷ್ಟ ಕಾರಣ ಇರೋದಿಲ್ಲ, ಅದನ್ನು ವಿಧಿ ಅಂತಷ್ಟೇ ಹೇಳಬೇಕು. ಸುಮ್ಮನೆ ಅದ್ರ ಬಗ್ಗೆ ಕೀಳರಿಮೆ ತಾಳ್ಕೊಂಡು ಏನೋ ಬೇಜಾರು ಮಾಡ್ಕೊಂಡು ದುಃಖ ಪಟ್ಕೊಂಡು ಅಥವಾ ಆ ವ್ಯಕ್ತಿ ಮೇಲೆ ಬೇಜಾರು, ಇದು ಹುಚ್ಚುತನ, ಮೂರ್ಖತನ. ಎಲ್ಲ ಅಂದ್ಕೊಂಡಿದ್ದೆಲ್ಲ ಸಿಕ್ಕಬೇಕು ಅಂತೇನಿಲ್ಲ, ಸಿಕ್ಕತ್ತೆ, ಸಿಕ್ಕೋದಿಲ್ಲ, ಬರ್ತಾರೆ ಹೋಗ್ತಾರೆ. ಅದನ್ನು ಒಂಥರ ನದಿಯ ಪ್ರವಾಹ ಹರಿದು ಹೋಗ್ತಾ ಇರುತ್ತೆ ನೋಡಿ, ನಿಲ್ಲೋದಿಲ್ಲ. ಹಾಗೆ ಜೀವನದ ಘಟನಾವಳಿ ನಡೀತಾ ಇದೆ ಅಂತ ಸಾಕ್ಷಿಯಾಗಿ ಇರೋದನ್ನು ಕಲಿತಾಗ ನಮಗೆ ಎಂಜಾಯ್ ಮಾಡೋಕ್ಕೆ ಬರುತ್ತೆ. ಸೀತಾರಾಮ ಲಕ್ಷ್ಮಣರಲ್ಲಿ ಅದನ್ನು ಕಾಣ್ತೀವಿ. ವನವಾಸದಲ್ಲಿ ಅವರು ಆ ಪ್ರಕೃತಿಯನ್ನು ಆಸ್ವಾದಿಸ್ತಾರೆ. ಎಷ್ಟು ಪ್ರಕೃತಿ ವರ್ಣನೆ ಬರುತ್ತೆ ಅಂದರೆ ನಾವು ರಾಮನ ಕಥೆಯನ್ನು ಮರ್ತೋಗ್ಬಿಟ್ಟು ಪ್ರಕೃತಿಯಲ್ಲಿ ಮುಳುಗೋಗ್ತೀವಿ. ಕೆಲವು ಕಡೆ ಅಂತೂ ಅಷ್ಟು ನದಿ ವರ್ಣನೆ ಬರುತ್ತೆ. ಮತ್ತು ಆ ನದಿಗಳ ಕಥೆಗಳು ಬರುತ್ತೆ. ಈಗ ಗಂಗಾವತರಣದ ಕಥೆ ಬರುತ್ತೆ, ಗಂಗೆ ಹೇಗೆ ಬಂದಳು ಭೂಮಿಗೆ, ಸುಂದರವಾದ ಸೊಗಸಾದ ಕಥೆಯನ್ನು ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ. ಎಷ್ಟೋ ಕಥೆಗಳು ಹೇಳ್ತಾರೆ, ಎಷ್ಟೋ ಆಶ್ರಮಗಳ ಕಥೆ ಹೇಳ್ತಾರೆ, ಎಷ್ಟು ಆಮೇಲೆ ಋಷಿಗಳ ಕಥೆಗಳು ಬರುತ್ತೆ. ಹೀಗೆ ಯಾರೋ ಒಬ್ಬರು ರಾಮಾಯಣ ಪ್ರವಚನ ಮಾಲಿಕೆ ಇತ್ತು, ಅದರಲ್ಲಿ ನಂದೊಂದು ಪ್ರವಚನ ಇತ್ತು. ಯಾರು ಹೊಸ ಟಾಪಿಕ್ ಹೇಳಿ ಅಂತ ಕೇಳಿದ್ರು. ಏ ಹೊಸ ಟಾಪಿಕ್ ಎಲ್ಲ ಚರ್ವಿತ ಚರ್ವಣ ಆಯಿತು, ರಾಮನ ದಾಂಪತ್ಯ, ಸೀತೆ, ಹನುಮಂತ, ರಾಮ, ತ್ಯಾಗ, ರಾಜಧರ್ಮ, ಇದೇ ಆಯ್ತಲ್ಲ. ಹಾಂ, ಋಷಿಗಳ ಬಗ್ಗೆ ಹೇಳ್ತೀನಿ, ಏನೊಂದು ಹತ್ತು ಹದಿನೈದು ಋಷಿ ಸಿಕ್ಬೋದು ಅಂದ್ಕೊಂಡು ನಾನು ಹಾಗೆ ಯಾರ್ಯಾರಿದ್ದಾರೆ ಋಷಿಗಳು ಅಂತ ಹೆಸರು ನನ್ನ ಸ್ಮರಣೆಯಿಂದಲೇ ಬರಿತಾ ಹೋದ್ರೇ ಅದು ಐವತ್ತು ದಾಟ್ಬಿಡ್ತು. ಆಮೇಲೆ ರಾಮಾಯಣದ ಪುಟಗಳನ್ನು ತಿರುಗಿಸ್ತಾ ಬರ್ಕೊಳ್ತಾ ಹೋದರೆ ನೂರು ದಾಟ್ತು. ಎಷ್ಟು ಋಷಿಗಳಿದ್ದಾರೆ ರಾಮಾಯಣದಲ್ಲಿ ಅಂದರೆ ಅದರಲ್ಲಿ ತುಂಬ ಪ್ರಮುಖವಾದಂಥವರು ವಿಶ್ವ ವಸಿಷ್ಠ, ವಿಶ್ವಾಮಿತ್ರಾದಿಗಳು, ವಾಲ್ಮೀಕಿ ಇತ್ಯಾದಿ. ಇದಲ್ಲದೆ ಇನ್ನೂ ಎಷ್ಟೋ ಋಷಿಗಳ ಕಥಾ ವೃತ್ತಾಂತಗಳು ಬರುತ್ತೆ. ಅಂದರೆ ಎಂತೆಂಥ ತಪಸ್ವಿಗಳಿದ್ರು ನಮ್ಮಲ್ಲಿ, ಎಷ್ಟು ಕಠಿಣತಮವಾದ ತಪಶ್ಚರ್ಯೆ ಮಾಡಿದ್ರು. ನಮ್ಮನ್ನು ನಾವು ಗೆಲ್ಲೋದು ತುಂಬ ಮುಖ್ಯ. ಈ ಕಲನೈಸರ್ಸ್ ಇದಾರಲ್ಲ, ಆಕ್ರಮಣಕಾರರು, ಅವ್ರಿಗೊಂದು ಹುಚ್ಚು ಏನಂದರೆ ಎಲ್ಲರನ್ನ ಗೆಲ್ಲಬೇಕು ಅಂತ. ನಮ್ಮ ವೇದಾಂತ ಹೇಳುತ್ತೆ ನಿನ್ನ ನೀನು ಗೆಲ್ಲು ಅಂತ. ನಮ್ಮನ್ನು ನಾವು ಗೆಲ್ಲೋದು ಮೊಟ್ಟ ಮೊದಲ ಮೆಟ್ಟಿಲು. ಜಿತಂ ಜಗತ್ಕೇನ ಮನೋಹಿಯೇನ. ಯಾರು ಜಗತ್ತನ್ನು ಗೆದ್ದವನು ಅಂದರೆ ನಮ್ಮ ತನ್ನನ್ನು ತಾನು ಗೆದ್ದವನು, ಮನಸ್ಸನ್ನು ಗೆದ್ದವನು. ಈ ಮನಸ್ಸನ್ನು ಗೆಲ್ಲೋದು ತುಂಬ ಮುಖ್ಯ, ಅತ್ಯಂತ ದೊಡ್ಡ ಸಾಧನೆ ಅದು, ತುಂಬ ಕಷ್ಟ ಕೂಡ. ಹೆದರ್ಸಿ ಬೆದರಿಸಿ ಸಾಯಿಸ್ತೀನಿ ಕೊಚ್ತೀನಿ ಅಂತ ಏನು ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು.
ಅಷ್ಟೇ. ಬಟ್ ನನ್ನ ಮನಸ್ಸು, ನನ್ನ ಅಂತರಂಗ ನನ್ನ ಮಾತು ಕೇಳ್ತಿದ್ಯಾ? ನನ್ನ ಚಾಪಲ್ಯವನ್ನು ನಾನು ಗೆದ್ದಿದ್ದೀನ? ನನ್ನ ಕೋಪವನ್ನು ಗೆದ್ದಿದ್ದೀನ? ನನ್ನ ಮನಸ್ಸಿನ ಪ್ರಕ್ಷುಬ್ಧತೆಯನ್ನು ನಾನು ಗೆದ್ದಿದ್ದೀನ? ಎಷ್ಟು ಬೇಗ ಡಿಸ್ಟರ್ಬ್ ಡಿಸ್ಟರ್ಬ್ ಆಗಬಾರ್ದು, ಅದೇ ಚಾಲೆಂಜ್ ಲೈಫಲ್ಲಿ. shreekrishna ಹೇಳ್ತಾನೆ, ಸಂತುಷ್ಟ ಸತತಂ ಅಂತ, ಯೋಗಿಯ ಲಕ್ಷಣ ಸಂತುಷ್ಟ ಸತತಂ ಯೋಗಿ. ಆ ಸಮ್ಯಕ್ ತುಷ್ಟಿ ಇದೆಯಲ್ಲ, ತುಂಬ ಕಷ್ಟ ಇದೆ. ಇದನ್ನು ಸಾಧಿಸುವಂಥ ಋಷಿಗಳ ಕಥೆಗಳು ಬರುತ್ತೆ, ರಾಜಂದ್ರ ಕತೆ ಬರುತ್ತೆ. ಒಳ್ಳೆ ರಾಜ, ಕೆಟ್ಟ ರಾಜ, ಅಥವಾ ಒಳ್ಳೆ ರಾಜನಾಗಿದ್ದು ತನ್ನ ವೈಯಕ್ತಿಕ ದೋಷಗಳಿಂದ ಹಾಳಾದಂಥ ರಾವಣ, ಇಂಥ ಇವಾಗ ದಶರಥ ತುಂಬ ಒಳ್ಳೆ ರಾಜ, ಎಲ್ಲೋ ಒಂದು ಎರಡು ಕಡೆ ಹೇಸ್ಟಿ ಡಿಸಿಷನ್ಸ್, ದುಡುಕಿ ನಿರ್ಣಯ ತೆಗೆದುಕೊಂಡ ಅದು ಎಷ್ಟು ತೊಂದರೆ ಆಯಿತು. ರಾಜನಾದವನು ವೈಯಕ್ತಿಕವಾದ ಜೀವನದಲ್ಲೂ ಎಷ್ಟು ಹುಷಾರಾಗಿರಬೇಕು ಅನ್ನೋದಕ್ಕೆ ದಶರಥನ ಒಂದೆರಡು ಸಣ್ಣ ಪುಟ್ಟ ಮಿಸ್ಟೇಕ್ಸಿಂದ ಎಂಥ ದೊಡ್ಡ ಪ್ರಕರಣ ಆಗೋಯಿತು, ಅದು ನಮಗೆ ಕಾಣಬರುತ್ತೆ. ಇನ್ನು ರಾಮನ ಸೋದರರು ಲಕ್ಷ್ಮಣ ಇರ್ಬೋದು, ಭರತ, ಶತ್ರುಘ್ನ, ಇವು ಎಷ್ಟು ಅದ್ಭುತವಾದ ವ್ಯಕ್ತಿತ್ವಗಳು. ತಾನಾಗಿ ಬಿಟ್ಟಿಯಾಗಿ ರಾಜ್ಯ ಬಂದು ಕಾಲಿಗೆ ಬಿದ್ದರೂ ಕೂಡ ಭರತ ಒಪ್ಕೊಳ್ಳೋದಿಲ್ಲ, ಇದು ನಂದಲ್ಲ, ನನಗೆ ಬೇಡ, ಇದು ರಾಮನಿಗೆ ಸೇರಿತ್ತು ಅಂತ. ರಾಮನಿಗೆ ಬೇಡದ ರಾಜ್ಯ ನನಗೆ ಬೇಡ, ರಾಮನಿಗೆ ಬೇಡದ ಸುಖ ನನಗೆ ಬೇಡ ಅಂತ ಅಯೋಧ್ಯೆಯಲ್ಲಿ ಇರೋದಿಲ್ಲ, ನಂದಿಗ್ರಾಮದಲ್ಲೇ ಇರ್ತಾನೆ, ಸೀಮೆ ಆಚೆಯೇ ಇದ್ದು ಹದಿನಾಲ್ಕು ವರ್ಷ ರಾಜ್ಯವನ್ನು ಪಾಲನೆ ಮಾಡ್ತಾನೆ. ಈ ಎಕ್ಸಾಂಪಲ್ಸ್ ಇದೆಯಲ್ಲ, ಇದು ತುಂಬ ಅದ್ಭುತವಾದದ್ದು. ಒಂದು ಪರಿವಾರದಲ್ಲಿ ಪರಸ್ಪರನ ಹೆಂಗೆ ಗೌರವಿಸಬೇಕು, ಆದರಿಸಬೇಕು ಅಂದರೆ ನಮಗೆ ಪಾರಿ ಸಂಬಂಧಗಳಿಗಿಂತ, ಸತ್ಯಧರ್ಮಗಳಿಗಿಂತ ದೊಡ್ಡದು ಯಾವುದೂ ಇಲ್ಲ. ನಮ್ಮ ಸಣ್ಣ ಪುಟ್ಟ ಆಸೆಗಳು, ಕೋಪತಾಪಗಳು, ಪ್ರಿಜುಡೈಸಸ್ಸು, ಇದನ್ನು ದಮನ ಮಾಡಿ ನಾವು ನೋಡಿದಾಗ ಒಂದು ದೊಡ್ಡ ಆದರ್ಶ ಕಾಣಬರುತ್ತೆ. ಇದಕ್ಕೆ ನಮ್ಮ ರಾಮನ ಜೀವನ, ಲಕ್ಷ್ಮಣ ಭರತ ಶತ್ರುಘ್ನರ ಜೀವನ, ಸೀತೆಯ ಜೀವನ ನಮಗೆ ಆದರ್ಶವಾಗಿ ಕಾಣುತ್ತೆ. ಕೈಕೇಯಿ ತುಂಬ ಒಳ್ಳೆ ಹೆಂಗಸು, ರಾಣಿ. ಅದೇನೋ ಆ ಕ್ಷಣದಲ್ಲಿ ಒಂದು ದೌರ್ಬಲ್ಯಕ್ಕೆ ನನ್ನ ಮಗ, ನಾನು, ಮಮಕಾರ, ಆ ಮಂಥರೆಯ ಮಾತು ಕೇಳಿಕೊಂಡು ಅದ್ಯಾವುದೋ ಚೀಪ್ ಡಿಸೈರ್, ಅದಕ್ಕೆ ಅವಳು ಹೆಚ್ಚು ಪುಷ್ಟಿ ಕೊಟ್ಬಿಟ್ಲು. ಅವಳು ಶಾಶ್ವತವಾಗಿ ವಿಲೀನ ಆಗ್ಬಿಟ್ಲು. ಆಮೇಲೆ ಅವಳ ಹತ್ರ ಕರೆದ್ಲು, ಕ್ಷಮೆ ಕೇಳಿದ್ಲು, ಏನೆಲ್ಲ ಮಾಡಿದ್ಲು, ಆದರೆ ಡ್ಯಾಮೇಜ್ ವಾಸ್ ಡನ್. ಒಮ್ಮೆ ಒಂದು ಗಾಜು ಮುರಿದೋಯ್ತು, ಹೊಡೆದೋಯ್ತು ಅಂದರೆ ಮತ್ತೆ ಸೇರ್ಸೋಕ್ಕಾಗಲ್ಲ, ಆ ರೀತಿ ಆಗೋಯ್ತು ಅವಳ ಜೀವನ. ಸೊ ಇದೆಲ್ಲ ಇದೆಲ್ಲ ನಮಗೆ ಪಾಠಗಳು. ಸಾಮಾನ್ಯ ವ್ಯಕ್ತಿ ಏನು ತಪ್ಪು ಮಾಡಿದ್ರೂ ನಡೆಯುತ್ತೆ, ಅವನಿಗೂ ಅವ್ರ ಮನೆಯವ್ರಿಗೆ ಅಷ್ಟೇ ತೊಂದರೆ ಆಗೋದು. ಆದರೆ ರಾಜನಾಗಿ ಒಂದು ಪದವಿಯಲ್ಲಿ ಇರುವಂಥ ನಾಯಕ ಅಥವಾ ಮನೆಯ ಒಡೆಯ ಅಥವಾ ಮಹಾರಾಜ, ನಾಯಕ, ಪ್ರಜಾ ನಾಯಕ, ಪ್ರೈಮ್ ಮಿನಿಸ್ಟರು, ಚೀಫ್ ಮಿನಿಸ್ಟರು, ಇವರು ಹೆಂಗೆ ಹೆಂಗೋ ಆಡೋ ಹಾಗಿಲ್ಲ. ಒಬ್ಬರನ್ನೇ ಅಪೀಸ್ ಮಾಡೋದು, ಏನೇನೋ ಮಾತಾಡೋದು, ಇವಾಗ ನೋಡ್ತೀವಲ್ಲ ನಾವು, ಬಾಯಿಗೆ ಬಂದಂಗೆ ಮಾತಾಡೋದು, ತೀರಾ ಚೀಪಾಗಿ ಮಾತಾಡೋದು, ಏನೇನೋ ಅಂದರೆ ನನಗೆ ಅಧಿಕಾರ ಇದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ತುಂಬ ಚೀಪ್ ಅದು. ಹಾಗಿರಬಾರ್ದು. ಒಬ್ಬ ನಾಯಕ ಅಂದ ತಕ್ಷಣ ಅವನು ಕಾಯ ವಾಚ ಮನಸ್ಸ ಎಚ್ಚರವಾಗಿರಬೇಕು. ಇಲ್ಲದ್ರೆ ಬೇಡ ನಂಗೆ ನಾಯಕತ್ವ ಅಂತ ಮನೆಗೆ ಹೋಗಬೇಕು. ಮನೇಲಿ ಹೆಂಗಾರೂ ಇರಲಿ, ಒಂದು ಪದವಿಗೆ, ಒಂದು ಸ್ಥಾನಕ್ಕೆ ಬಂದ ತಕ್ಷಣ ಅದಕ್ಕೆ ಒಂದು ಗೌರವ ಇರುತ್ತೆ.
ಹ್ಮ್
ಅದನ್ನು ಕಾಪಾಡೋಕ್ಕೆ ಅಲ್ಲಿಗೆ ಬೇಕಾದ ತ್ಯಾಗ, ಅಲ್ಲಿಗೆ ಬೇಕಾದ ಸಂಯಮ, ವಾಕ್ ಸಂಯಮ, ಜೀವನದ ನಡತೆ, ಆಚಾರ, ಹಗಲು ರಾತ್ರಿ ಅವನು ಹೇಗಿರಬೇಕು, ಆದರ್ಶದಂತೆ ಇರಬೇಕು. ಅದನ್ನು ರಾಮ ಪಾಲಿಸಿ ತೋರಿಸ್ತಾನೆ.
ಹ್ಮ್
ಇನ್ನು ಅದರಲ್ಲಿ ಬರುವಂಥ ಪ್ರಾಣಿಗಳ ವರ್ಣನೆ, ಎಷ್ಟು ಬಗೆಯ ಮೃಗ ಖಗಗಳ ವರ್ಣನೆ ಬರುತ್ತೆ, ಮತ್ತು ಪಕ್ಷಿಗಳ ವರ್ಣನೆ ಬರುತ್ತೆ, ಕಥೆಗಳು ಬರುತ್ತೆ, ರಘುವಂಶದ ಕಥೆಯೆಲ್ಲ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ರಾಮನ ಪೂರ್ವಜರಷ್ಟೂ ಜನರ ಹೆಸರುಗಳು, ಮತ್ತು ಪ್ರಮುಖವಾದ ಕೆಲವರು ಅಂಶುಮಾನ್ ಇರ್ಬೋದು, ಸಗರ, ದಿಲೀಪ, ರಘು, ಇವ್ರುಗಳ ಕಥೆಗಳು ಬರುತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಭಗೀರಥ ಅವ್ರದ್ದೆಲ್ಲ ಒಂದಿಷ್ಟು ಕಥೆಗಳು ಬರುತ್ತೆ. ತ್ರಿಶಂಕು, ಸತ್ಯವ್ರತ ಅವನ ಕತೆ, ಹರಿಶ್ಚಂದ್ರನ ಕತೆ.
ಹ್ಮ್
ರಾಮ ಅರವತ್ನಾಲ್ಕನೇ ಅವನು ರಘುವಂಶದಲ್ಲಿ.
ಓ.
ಮುಂದೆ ನಮ್ಮ ಕಾಳಿದಾಸ ಪುರಾಣಾದಿಗಳ ಆಧಾರದಿಂದ ರಾಮನ ನಂತರ ಬಂದವ್ರದ್ದು ಹೇಳ್ಕೊಂಡು ಹೋಗ್ತಾ ಕೊನೆಯ ರಾಜನ್ವರೆಗೂ ಹೇಳ್ತಾನೆ.
ಹ್ಮ್
ರಾಮನ ನಂತರ ಒಂದು ಇಪ್ಪತ್ತು ಇಪ್ಪತ್ತೊಂದು ರಾಜಂದ್ರು ಬರ್ತಾರೆ. ಸೊ ಇದೆಲ್ಲ ವೃತ್ತಾಂತಗಳು ನಮಗೆ ಸಿಕ್ಕತ್ತೆ. ಜನಕ ಮಹಾರಾಜರಂಥ ರಾಜರ್ಷಿಗಳ ಕಥೆಗಳು ಬರುತ್ತೆ.
ಹ್ಮ್
ಸೀತೆಯ ವ್ಯಕ್ತಿತ್ವವೇ ಸಾಕು, ಒಂದು ನಾರಿಯ ಮನೋಬಲ, ತ್ಯಾಗ, ಔದಾರ್ಯ, ಡಿಗ್ನಿಟಿ, ರಾಣಿಯ ಜವಾಬ್ದಾರಿ, ಆ ಪ್ರಜೆಗಳಿಗಾಗಿ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅನ್ನುವಳ ತ್ಯಾಗ, ಸಮರ್ಪಣಾ ಭಾವ ಎಷ್ಟು ಅದ್ಭುತ ಅನ್ನೋದು ಸೀತೆಯಿಂದ ಕಾಣುತ್ತೆ.
ಹ್ಮ್ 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 ಹ್ಮ್
ಅನ್ಯಾಯವಾಗಿ ಫೆಮಿನಿಸ್ಟ್ಗಳು, ಲೆಫ್ಟಿಸ್ಟ್ಗಳು, ಅವರು ಇವರು ಬಾಯಿಗೆ ಬಂದಂಗೆ ಅವಳನ್ನು ಶೋಷಿತೆ ರಾಮ ಅವಳನ್ನು ಬಿಟ್ಬಿಟ್ಟ, ಇಲ್ಲಿಗೆ ತಂದು ಇಳಿಸ್ಬಿಟ್ರು.
ಕರೆಕ್ಟ್.
ಆ ಕಾಂಟೆಕ್ಸ್ಟನ್ನ ಬಿಟ್ಬಿಟ್ರು.
ಎಕ್ಸಾಕ್ಟ್ಲಿ.
ಆ ರಾಮಾಯಣವನ್ನು ಓದೋದಿಲ್ಲ.
ಹ್ಮ್
ಈ ಹೆಂಡತಿ ಬಿಟ್ಟವನು ಹೆಂಡತಿ ಬಿಟ್ಟವನು ಅಂತ ರಾಮನ ಬಗ್ಗೆ ಮಾತನಾಡೋರು ಒಂದು ಸಲ ಬಾಯಿ ಮುಚ್ಕೊಂಡು ರಾಮಾಯಣ ಓದಲಿ, ಸಮಗ್ರವಾಗಿ ಓದಲಿ.
ಹ್ಮ್ ಹ್ಮ್
ಇವ್ರು ಓದೋದು ಯಾವುದು ರಾಮ ರಾಮಾಯಣ? ಯಾವನೋ ಒಬ್ಬ ವಾಮಪಂಥೀಯ ತಲೆ ಕೆಟ್ಟಂಥವನು ಆಚೆಯಿಂದ ದುಡ್ಡು ತೊಗೊಂಡು ಬಾಯಿಗೆ ಬಂದಂಗೆ ಬರೆದಿರ್ತಾನೆ, ಅದನ್ನು ಓದೋದು.
ಆ ಅದನ್ನು ಓದ್ತಾರೆ, ಕರೆಕ್ಟ್.
ಮೂಲ ಓದಬೇಕು.
ಹ್ಮ್
ರಾಮನ ಚರಿತ್ರೆಗೆ ಮೊದಲ ಆಕರ ಯಾವುದು? ವಾಲ್ಮೀಕಿ ರಾಮಾಯಣ.
ಹ್ಮ್
ಕನ್ನಡದಲ್ಲಿದೆ, ಇಂಗ್ಲೀಷಲ್ಲಿದೆ, ಹಿಂದಿನಲ್ಲಿದೆ, ಯಾವ ಭಾಷೆ ಬೇಕು ನಿಮಗೆ?
ಹ್ಮ್
ಮೂಲವನ್ನು ಒಂದು ಸಲ ಓದಲಿ.
ಹ್ಮ್
ಮೂಲವನ್ನು ಓದದೆ, ಒಂದು ವ್ಯಕ್ತಿಯನ್ನು ನೇರವಾಗಿ ನೋಡಿದೆ, ಫಸ್ಟ್ ಹ್ಯಾಂಡ್ ಅಕೌಂಟ್ ತೆಗೆದುಕೊಳ್ಳದೆ, ಇವ್ರು ಯಾರ್ಯಾರೋ ತಮ್ಮ ನಮ್ಮ ಮೂಗಿನ ನೇರಕ್ಕೆ ಬರೆದಿದ್ದನ್ನೆಲ್ಲ ನೋಡಿಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ, ಇದು ಮಹಾಪಾಪ.
ಎಕ್ಸಾಕ್ಟ್ಲಿ.
ಸೊ ಹೆಂಡತಿ ಬಿಟ್ಟವನು ಹಾಗೆ ಹೇಳಬಾರ್ದು. ಅವನು ಹೆಂಡ್ತಿನ ಬಿಟ್ಟಿದ್ದಲ್ಲ, ರಾಜ ರಾಣಿ ಇಬ್ಬರು ಪ್ರಜೆಗಳಿಗಾಗಿ ತಮ್ಮ ಸುಖವನ್ನು ತ್ಯಾಗ ಮಾಡಿದ್ರು.
ಹ್ಮ್ ಹ್ಮ್
ಸೀತಾರಾಮರ ವಿಯೋಗಕ್ಕೆ ಕಾರಣ ಪ್ರಜೆಗಳು, ಪ್ರಜೆಗಳ ಲೂಸ್ ಟಾಕ್, ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ ಅದು.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ. ಹ್ಮ್
ಆದರೆ ಅದಕ್ಕೂ ಹೌದಾ ನಿಮ್ಮ ಅಭಿಪ್ರಾಯ ಹೀಗ ಸರಿ ಅಂತ ಅಂಥ ಅದಕ್ಕೂ ಗೌರವ ಕೊಟ್ರಲ್ಲ, ಅದು ರಾಮ ಸೀತೆಯರ ಔದಾರ್ಯ.
ಕರೆಕ್ಟ್.
ನೀವೇನು ಮಾತಾಡೋದು, ನನಗೆ ಗೊತ್ತು ನನ್ನ ಹೆಂಡತಿ ಹೇಗೆ ಅಂತ ರಾಮ ಹೇಳ್ಬೋದಾಗಿತ್ತು.
ಹ್ಮ್ ಹೇಳ್ಬೋದಿತ್ತು, ಹೌದು.
ಸಾಮಾನ್ಯ ವ್ಯಕ್ತಿ ಆದರೆ ಅವನು ಹಂಗೆ ಹೇಳ್ತಿದ್ದ, ನಾನು ಯಾರ ಮಾತು ಕೇಳಲ್ಲ, ನಂಗೆ ನನ್ನ ಹೆಂಡತಿ ಮೇಲೆ ಗೌ ನಂಬಿಕೆ ಇದೆ ಅಂತ. ಆದರೆ ಅವನು ರಾಜ, ಅವನು ರಾಜ ಅಲ್ಲಿ ಕೂತ್ಕೊಂಡ್ಮೇಲೆ ಸಿಂಹಾಸನದ ಮೇಲೆ ಪ್ರಜಾಭಿಮತಕ್ಕೆ ಅವನು ಗೌರವ ಕೊಡಲೇಬೇಕು.
ಹ್ಮ್ ಹ್ಮ್ ಹೌದು.
ರಾಜಧರ್ಮ ಅದು. ಅಷ್ಟು ಕಷ್ಟಕರವಾದ ರಾಜಧರ್ಮವನ್ನು ಸೀತಾರಾಮರು ಪಾಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅಷ್ಟು ಮಾಡ್ತೀವ ಅಂತ ಒಂದು ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ.
ಹ್ಮ್ ಹ್ಮ್
ಈಗ ನಮ್ಮ ಮಗುವೇ ತಪ್ಪು ಮಾಡ್ಕೊಂಬಂದರೆ, ಕ ಕಳ್ತನ ಮಾಡ್ಕೊಂಬಂದರೆ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಟೀಚರ್ ಹತ್ರ ನೋಡಿ ನನ್ನ ಮಗು ಪೆನ್ಸಿಲ್ ಕದ್ದಿದೆ, ಪನಿಷ್ಮೆಂಟ್ ಕೊಡಿ ಅಂತ ಹೇಳ್ತೀವಾ?
ಕಷ್ಟನೇ.
ನಾವು ಬೇಕಾದ್ರೆ ಬೈಬೋದು, ಹೇಳ್ಬೋದು. ಅಂದರೆ ಇನ್ನೊಂದು ಮಗು ಆದರೆ, ಈಗ ನನ್ನ ಮಗನ ಪೆನ್ಸಿಲನ್ನು ಇನ್ನೊಂದು ಮಗು ಕದ್ದುಬಿಟ್ರೆ ಹೋಗ್ಬಿಟ್ಟು ವಿಚಾರಣೆ ಮಾಡ್ತೀವಿ, ನೋಡಿ ಆ ಮಗು ನನ್ನ.
ಹ್ಮ್ ಹ್ಮ್ ಹೌದು ಹೌದು.
ಅಂದರೆ ನಮಗೆ ನಾನು ಅಂತನ್ನುವ ಮಮಕಾರ ಮೋಹ ಎಷ್ಟು ಹೆಪ್ಪುಗಟ್ಟಿರುತ್ತೆ ಅಂದರೆ, ನಾವು ಯಾವುದೇ ನಿರ್ಣಯ ತೆಗೆದುಕೋಬೇಕಾದ್ರೆ ನಾನು, ನನ್ನ ಪರಿವಾರ, ನನ್ನ ಕುಲ, ನನ್ನ ಮತ, ನಾನು, ಇದೇ ಮುಖ್ಯ ಆಗೋಗ್ಬಿಡತ್ತೆ.
ಹ್ಮ್ ಹೌದು.
ಅದಕ್ಕೆ ನಾವೆಲ್ಲ ಅದಕ್ಕೆ ತಕ್ಕ ಹಾಗೆ ತೊಗೊಳ್ತೀವಿ.
ಎಕ್ಸಾಕ್ಟ್.
ರಾಮ ಅದನ್ನೇ ಬಿಟ್ನಲ್ಲ,
ಕರೆಕ್ಟ್.
ತುಂಬ ದೊಡ್ಡ ವಿಚಾರ ಅದು, ಇದು ತುಂಬ ಕಷ್ಟ.
ಹ್ಮ್ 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 ಹ್ಮ್
ಸೀತಾರಾಮರಂತೆ ಬದುಕಕ್ಕಾಗೋದಿಲ್ಲ ನಮಗೆ. ಆ ಮಟ್ಟದ ಔದಾರ್ಯ ಭಾವಿಸಿದ್ರೇ ಅಬ್ಬಾ ಅಂತ ಅನ್ಸುತ್ತೆ.
ಹ್ಮ್
ಇಂಥ ಮಹಾತ್ಮರನ್ನು ಹೋಗಿ ಹೆಂಡತಿ ಬಿಟ್ಟವನು ಹೀಗೆಲ್ಲ ಹೇಳುವಂಥದ್ದು ತುಂಬ ಪಾಪ.
ಹ್ಮ್
ಅವರು ಕೊನೆಗೆ ಹಾಗೆ ಮಾತಾಡೋರು ಯಾರು ಗೊತ್ತಾ? ಓದದೇ ಇರೋರು. ಓದಿದವರು ತಲೆ ಬಾಗ್ತಾರೆ, ಬಾಯಿ ಮುಚ್ಚೋಗುತ್ತೆ ನಮಗೆ, ಕೈ ಕೈ ಹಿಂಗೆ ಬರುತ್ತೆ. ನಾನೇ ರಾಮಾಯಣವನ್ನು ಓದಿದ್ದೆ ನನ್ನ ಜೀವನದ ಒಂದು ಟ್ರಾನ್ಸ್ಫಾರ್ಮೇಷನ್ ಪಾಯಿಂಟ್.
ಹಾಂ ಹಾಂ.
ನಾನು ಹೀಗೆ ಅಲ್ಲಿ ಇಲ್ಲಿ ಹರಿಕತೆ ಕೇಳಿದ್ದೆ, ಅವ್ರು ಇವ್ರು ಹೇಳಿದ ಕತೆ ಕೇಳಿದ್ದೆ, ಸಿನಿಮಾ ನೋಡಿದ್ದೆ, ಹಾಗೆ ಅಷ್ಟೇ ರಾಮಾಯಣ ಗೊತ್ತಿದ್ದಿದ್ದು. ಯಾವತ್ತೂ ಮೂಲ ವಾ ವಾಲ್ಮೀಕಿ ರಾಮಾಯಣವನ್ನು ತೆಗೆದು ಕೈಗೆ ತೆಗೆದುಕೊಂಡು, ಮೂಲ ಮಹಾಭಾರತ ಕೈಗೆ ತೆಗೆದುಕೊಂಡು, ವ್ಯಾಸ ವಾಲ್ಮೀಕಿಯರಿಂದ ಮೂಲ ವೃತ್ತಾಂತವನ್ನು ತಿಳ್ಕೊಂಡು ನನ್ನ ಜೀವನವೇ ಬದಲಾಯಿತು.
ಹ್ಮ್ ಹ್ಮ್
ನನಗೆ ತುಂಬ ಒಂದು, ನನಗೆ ಯಾವ ಪ್ರಶ್ನೆನೂ ಇಲ್ಲ, ನನಗೆ ಯಾವ ಗೊಂದಲವೂ ಇಲ್ಲ ರಾಮನ ಬಗ್ಗೆ, ರಾಜಧರ್ಮದ ಬಗ್ಗೆ, ನಮ್ಮ ದೇಶದ ಬಗ್ಗೆನೂ ನಂಗೆ ಗೊಂದಲ ಇಲ್ಲ, ನನ್ನ ಸಂಸ್ಕೃತಿಯ ಬಗ್ಗೆ, ನನ್ನ ಧರ್ಮದ ಬಗ್ಗೆ ನಂಗೆ ಗೊಂದಲ ಇಲ್ಲ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ನನಗೇನೋ ಒಂದು ಕನ್ವಿಕ್ಷನ್ ಇದೆ, ನನಗೆಲ್ಲ ಗೊತ್ತಿದೆ ಅಂತ ನಾನು ಹೇಳ್ತಿಲ್ಲ, ಖಂಡಿತ ಏನೂ ಗೊತ್ತಿಲ್ಲ, ಸ್ವಲ್ಪವೇ ಗೊತ್ತಿರೋದು.
ಹ್ಮ್
ಆದರೆ ಗೊತ್ತಿರೋ ಸ್ವಲ್ಪದರಲ್ಲಿ ನನಗೆ ಸಮಾಧಾನ ಇದೆ, ನನಗೆ ಕ್ಲಾರಿಟಿ ಇದೆ.
ಹ್ಮ್ ಹ್ಮ್
ಅದಕ್ಕೆ ಕಾರಣ ಮೂಲವನ್ನು ಓದಿದ್ದು.
ಎಕ್ಸಾಕ್ಟ್ಲಿ.
ಅದನ್ನು ಮಾಡಬೇಕು ನಾವು. ಎಲ್ಲ ಪ್ರಶ್ನೆಗಳಿಗೆ ಮೂಲದಲ್ಲೇ ಸ್ವತಃ ರಾಮನೇ ಹೇಳುವ ಮಾತಲ್ಲೇ ನಮ್ಗೆ ಉತ್ತರ ಸಿಕ್ಕತ್ತೆ.
ಹ್ಮ್
ಎಲ್ಲವೂ ಅಲ್ಲಿದೆ ರಾಮಾಯಣದಲ್ಲಿ. ರಾಜಧರ್ಮದ ಸೂಕ್ಷ್ಮಗಳಿವೆ, ದಾಂಪತ್ಯ ಧರ್ಮದ ಮಹೋನ್ನತವಾದ ಆದರ್ಶಗಳನ್ನು ಕಾಣಿಸುತ್ತೆ. ಇನ್ನೊಂದು ಪಾರಿವಾರಿಕ ಮೌಲ್ಯಗಳು ನಾನು ಹೇಳಿದ್ನಲ್ಲ, ಅಣ್ಣ ತಮ್ಮಂದರು ಒಬ್ರಿಗೊಬ್ರು ತ್ಯಾಗ ಮಾಡಿದ್ದು ಅದು ನೋಡ್ತೀವಿ.
ಹ್ಮ್
ಒಂದು ಆದರ್ಶ ಪರಿವಾರ ಇಲ್ಲಿ ನೋಡ್ತೀವಿ. ಅಲ್ಲಿ ರಾವಣನ ಕಡೆಗೆ ಅವನ ಹೆಂಡತಿ ಮಾತನ್ನೇ ಕೇಳೋದಿಲ್ಲ, ತಮ್ಮನ ಮಾತು ಕೇಳೋದಿಲ್ಲ, ಮಾವನ ಮಾತು ಕೇಳೋದಿಲ್ಲ, ಹಿರಿಯರ ಮಾತು ಕೇಳೋದಿಲ್ಲ, ಪ್ರಧಾನಮಂತ್ರಿಗಳ ಮಾತು ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಳು ಯಾರೋ ಚೀಪ್ ರೇಟು ಹೆಂಗಸು ತನ್ನ ಹೆಂಡತಿ, ತನ್ನ ತಂಗಿ ಶೂರ್ಪಣಖೆ ಮಾತು ಕೇಳ್ತಾನೆ, Wrong person to listen to.
ಹ್ಮ್ ತಂಗಿ. ಹ್ಮ್ ಶೂರ್ಪನಖಿ. ಹೌದು. ಹ್ಮ್
ಈ ಥರ ಇದನ್ನು ನೋಡ್ತೀವಿ. ಇನ್ನು ಲಂಕಾನಗರದ ವರ್ಣನೆ ಬರುತ್ತೆ.
ಹ್ಮ್
ಈ ವಾಲ್ಮೀಕಿ ಮಹರ್ಷಿ ನಂಗೆ ತುಂಬ ಮಹಾತ್ಮರು ಅಂತ ಅನ್ನಿಸ್ತಾರೆ. ವಾಲ್ಮೀಕಿ ಮತ್ತು ವ್ಯಾಸರು ಇವರೇನು ಅಂತಂದರೆ ಯಾರನ್ನೂ ವೈಟ್ ವಾಶ್ ಮಾಡಲ್ಲ, ಮತ್ತು ಯಾರನ್ನೂ ಕೂಡ ತೀರಾ ನೀಚವಾಗಿ ತೋರಿಸಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹೌದು.
ಈಗ ರಾವಣ ಅವನು ಮಾಡಿದ ತಪ್ಪು ಒಂದೇನು, ಮಹಾ ಕಾಮುಕ ಅವನು, ಹೆಣ್ಮಕ್ಳನ್ನು ಗೌರವಿಸ್ತಾ ಇರಲಿಲ್ಲ ಅವನು.
ಹ್ಮ್ ಹ್ಮ್
ಕಂಡು ಕಂಡಲ್ಲಿ ನಾರಿಯರನ್ನು ಅತ್ಯಾಚಾರ ಮಾಡ್ತಾ ಇದ್ದ, ತುಂಬ ದೊಡ್ಡ ದುರುಳ ಕಾಮುಕ ಅವನು. ಎರಡನೇದು ಅಹಂಕಾರ, ದರ್ಪ, ಓವರ್ ಕಾನ್ಫಿಡೆನ್ಸ್, ನಾನೇನು ಮಾಡಿದ್ರು ನಡೆಯೋದಕ್ಕೆ ನಂಗೆ ಬಲ ಇದೆ ಅಂತ. ತನ್ನ ಬುದ್ಧಿವಂತಿಕೆ, ಪರಾಕ್ರಮದ ಬಗ್ಗೆ ಅವನಿಗೆ ಎಷ್ಟು ದುರಹಂಕಾರ ಅಂದರೆ ತಾನು ಏನು ಮಾಡಿದ್ರು ನಡೆಯುತ್ತೆ ಅಂತ. ಇದು ಅವನ ಎರಡು ದುರ್ಗುಣಗಳು. ಇದು ಬಿಟ್ಬಿಟ್ರೆ ಅವನಲ್ಲಿ ವಿದ್ಯೆ ಇತ್ತು, ಪ್ರತಿಭೆ ಇತ್ತು, ಅವನು ಒಳ್ಳೆ ರಾಜನಾಗಿದ್ದ, ಲಂಕೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದ. ಆಂಜನೇಯ ಸ್ವಾಮಿ ಸೀತೆಯನ್ನು ಹುಡ್ಕೊಂಡು ಹೋಗ್ತಾನಲ್ಲ ಲಂಕೆಗೆ, ಲಂಕಾನಗರದ ವರ್ಣನೆ ನೋಡ್ಬಿಟ್ರೆ ಇವತ್ತಿನ ಯಾವ ಸಿಂಗಪೂರು ಇಲ್ಲ ಅದ್ರ ಮುಂದೆ, ಯಾವ ಅಮೆರಿಕ ಇಲ್ಲ, ಅಷ್ಟು ಚೆನ್ನಾಗಿದೆ ವರ್ಣನೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.